ಗುರಿ ತಲುಪಬೇಕಾದ್ರೆ ದೋಣಿಯಲ್ಲ, ದಿಕ್ಕನ್ನು ಬದಲಾಯಿಸಬೇಕು.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ದೈನಂದಿನ ಬದುಕಿನಲ್ಲಿ ಗರ್ಭ ನಿರೋಧಕಗಳ ಬಳಕೆಯ ಕುರಿತಾಗಿ ಮಾತನಾಡುವುದಕ್ಕಾಗಿ ಈ ದಿನ ನಮ್ಮ ಜೊತೆಗೆ ಶ್ರೀಮತಿ ಅನನ್ಯ ಲಕ್ಷ್ಮಿ ಅವರಿದ್ದಾರೆ. ಡಾಕ್ಟರ್ ಅನನ್ಯ ಲಕ್ಷ್ಮಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುವಂತಹ ಸಮಯ ಇದು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ಮುಖ್ಯವಾಗಿ ನಾನು ಹೇಳುವಂಥದ್ದು, ಈಗ ಮದುವೆಯ ನಂತರದಲ್ಲಿ ಇರಬಹುದು ಅಥವಾ ತಮ್ಮ ಆಯ್ಕೆಯ ಮಕ್ಕಳನ್ನ ಪಡೆದ ನಂತರ ಇರಬಹುದು, ಸಾಮಾನ್ಯವಾಗಿ ಗರ್ಭ ನಿರೋಧಕಗಳನ್ನ ದಂಪತಿಗಳು ಬಳಸೋದಕ್ಕೆ ಬಯಸುವಂಥದ್ದು. ಹೀಗಿರುವಾಗ ಈ ಗರ್ಭ ನಿರೋಧಕಗಳನ್ನ ಬಳಸುವಾಗ ಯಾವ ರೀತಿಯ ಎಚ್ಚರಿಕೆಯನ್ನ ಹೊಂದಿರಬೇಕು ಅಂತ ಹೇಳ್ತೀರಾ ತಾವು?
ಗರ್ಭ ನಿರೋಧಕ ಮಾತ್ರೆಗಳನ್ನ ಬಳಸಬೇಕು ಅನ್ನುವಂಥದ್ದು ಇತ್ತೀಚಿನ ದೈನಂದಿನ ಬದುಕಿನಲ್ಲಿ ಪ್ರತಿಯೊಬ್ಬರ ಇಚ್ಛೆ ಆಗಿರ್ತದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಗರ್ಭ ನಿರೋಧಕ ಕಡೆಗೆ ಜನ ಜಾಸ್ತಿ ಒಲವನ್ನ ತೋರಿಸ್ತಾರೆ. ನೀವು ಹಿಂದೆಗೂ ಇವತ್ತಿಗೂ ನೀವು ಹೋಲಿಸ್ತಾ ಹೋದ್ರೆ ಹಿಂದೆಲ್ಲ ಮಕ್ಕಳಿರಲ್ಲವ ಮನೆ ತುಂಬಾ ಅಂತೇಳಿ ಹೇಳ್ತಾ ಇದ್ರು. ಮತ್ತೆ ಮನೆಯಲ್ಲಿ ಹೇಗಪ್ಪ ಅಂತಂದ್ರೆ ಒಂದು ಟೈಮ್ ಒಂದು ಕಾಲದಲ್ಲಿ ಎಲ್ಲ ಹೇಗಿತ್ತು ಅಂತಂದ್ರೆ ತುಂಬು ಕುಟುಂಬ, ತುಂಬು ಕುಟುಂಬದಲ್ಲಿ ಎಲ್ಲರೂ ಇರ್ತಾ ಇದ್ರು. ಹೋಗ್ತಾ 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 ಅದು ಹೇಗಾಯ್ತು ಅಂತಂದ್ರೆ ಒಂದು ಮನೆ ಅಂತಂದ್ರೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅನ್ನುವಂಥ ಸ್ಥಿತಿಗೆ ಬಂದ್ಬಿಡ್ತು. ಇತ್ತೀಚಿನ ದಿನಗಳಲ್ಲಿ ನಾನು, ನನ್ನ ಹೆಂಡತಿ, ನನ್ನ ಮಗು ಅನ್ನುವಂಥ ಸ್ಥಿತಿಗೆ ಬಂದಿದೆ. ಇನ್ನೂ ಮುಂದುವರೆದು ಇನ್ನೊಂದು ಹತ್ತು ವರ್ಷ ಬಿಟ್ರೆ ಹೇಗಾಗ್ಬೋದಪ್ಪ ಅಂತಂದ್ರೆ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಅಂದ್ರೆ ನಿನಗೆ ನಾನು, ನನಗೆ ನೀನು ಅನ್ನುವಂತಹ ಅಷ್ಟರ ಮಟ್ಟಿಗೆ ಇಂದಿನ ಆಧುನಿಕ ಜಗತ್ತು ಒಂದು ಬೇರೆ ದಿಕ್ಕಿನತ್ತ ತನ್ನ ಒಲವನ್ನ ತೋರಿಸ್ತಾ ಇದೆ. ಗರ್ಭ ನಿರೋಧಕ ಮಾತ್ರೆಗಳನ್ನ ಬಳಸೋದು ತಪ್ಪು ಅಂತೇಳಿ ಹೇಳುದಲ್ಲ, ಆದ್ರೆ ಯಾರು ಬಳಸ್ಬೇಕು, ಹೇಗೆ ಬಳಸ್ಬೇಕು, ಎಷ್ಟು ಸಮಯ ಅದನ್ನ ಬಳಸ್ಬೋದು, ಯಾವಾಗ ಬಳಸ್ಬೇಕು, ಇದೆಲ್ಲವನ್ನ ತಿಳ್ಕೊಳ್ಳದೇನೆ ಅದನ್ನ ಹೇಗೆಗೂ ಉಪಯೋಗಿಸ್ತಾ ಇದ್ರೆ ಖಂಡಿತವಾಗ್ಲೂ ಸಹ ಅದು ಹಲವು ರೀತಿಯ ಅಡ್ಡ ಪರಿಣಾಮಗಳನ್ನ ಬೀಳ್ತದೆ. ಇದ್ ನೀವು ಈಗಾಗ್ಲೇ ಹೇಳಿದ ಹಾಗೆ ಇತ್ತೀಚೆಗೆ ಮದುವೆ ಆದವರು ಗರ್ಭ ನಿರೋಧಕ ಮಾತ್ರೆಗಳನ್ನ ಹೆಚ್ಚಾಗಿ ಬಳಸ್ತಾರೆ. ಹೌದು, ಯಾಕೆಂತಂದ್ರೆ ಹೆಚ್ಚಿನವ್ರಿಗೆ ಏನಪ್ಪಾ ಅಂತಂದ್ರೆ ನಾನು ಜೀವನದಲ್ಲಿ ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡ್ಬೇಕು, ಇನ್ನು ಇನ್ನು ನಾನು ಹೆಚ್ಚು ಓದ್ಬೇಕು, ಮತ್ತೆ ತನ್ನ ಆ, ಕಾರ್ಯಗಳಲ್ಲಿ ತನ್ನ ಕೆಲಸಗಳಲ್ಲಿ ಇನ್ನೂ ಹೆಚ್ಚು ಮುಂದುವರಿಬೇಕು, ಜಾಸ್ತಿ ದುಡಿಬೇಕು ಅನ್ನುವಂಥ ಒಂದು ಹಂಬಲ ಇರ್ತದೆ. ಆದ ಕಾರಣ ಇವತ್ತು ಮಕ್ಕಳು ಬೇಡ, ನಾಳೆ ಮಕ್ಕಳು ಬೇಡ, ಒಂದೆರಡು ವರ್ಷ ಬಿಟ್ಟು ನೋಡುವ, ಹೀಗೆ ನಾವು ಅದನ್ನ ಪೋಸ್ಟ್ ಪೋನ್ ಅಂದ್ರೆ ನಾವು ಅದನ್ನ ಮುಂದಕ್ಕೆ ಹಾಕ್ತಾ ಹೋಗ್ತೇವೆ. ಆ ಮುಂದಕ್ಕೆ ಹಾಕುವುದಕ್ಕೆ ಜನ ಬಳಸುವುದೇ ಈ ಗರ್ಭ ನಿರೋಧಕ ರೀತಿಗಳನ್ನ. ಗರ್ಭ ನಿರೋಧಕ ರೀತಿಗಳಲ್ಲಿ ಯಾವುದನ್ನು ಬಳಸ್ತಾರೆ ಅನ್ನೋದು ಮುಂದೆ ಅವರಿಗೆ ಮಕ್ಕಳಾಗುವಾಗ ತೊಂದರೆ ಆಗ್ತದೆ ಇಲ್ವಾ ಅನ್ನೋದ್ರ ಅನ್ನೋದ್ರನ್ನ ಅದು ನಿರ್ಧಾರ ಮಾಡ್ತದೆ. ಈಗ ಉದಾಹರಣೆಗೆ ಹೇಳುದಾದ್ರೆ, ಈಗ ಹೊಸದಾಗಿ ಮದುವೆ ಆದವರು ಕಾಂಡೋಮ್ಗಳನ್ನ ಬಳಸ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಅದು ಹೆಚ್ಚು ತೊಂದರೆಯನ್ನ ಅವರಿಗೆ ಮಾಡ್ಲಿಕ್ಕಿಲ್ಲ. ಆದ್ರೆ ಈಗ ಮದುವೆ ಆದವರು ವೈದ್ಯರ ಒಂದು ಆ ಮಾಹಿತಿ ಇಲ್ಲದೆಯೇ ಏನಾದ್ರೂ ಗರ್ಭ ನಿರೋಧಕ ಮಾತ್ರೆಗಳನ್ನ ಬಳಸ್ತಾ ಇದ್ದಾರೆ ಅಂತಿದ್ರೆ, ಮತ್ತೆ ಅದನ್ನೇ ಒಂದು ನಾಲ್ಕೈದು ವರ್ಷ ಮುಂದುವರಿಸ್ತಾ ಹೋದ್ರೆ ಖಂಡಿತವಾಗ್ಲೂ ಮುಂದೆ ಮಕ್ಕಳಾಗೋದು ಬಿಡಿ, ಅವರ ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮವನ್ನ ಬೀರ್ಬೋದು. ಈ ವೈದ್ಯರು ಹೇಳಿ ಅವ್ರು ತಕೊಳ್ತಾ ಇದ್ರೆ ಅದ್ರದ್ದು ಕತೆನೇ ಬೇರೆ. ಆದ್ರೆ ಯಾರನ್ನು ಕೇಳದೆ ಈ ಟಿವಿಗಳಲ್ಲಿ ಮತ್ತೆ ಮೀಡಿಯಾಗಳಲ್ಲಿ ಬರುವಂತಹ ಜಾಹೀರಾತುಗಳಿಗೆ ತನ್ನ ಒಲವನ್ನು ತೋರಿಸಿ ಮಾತ್ರೆಗಳಿಗೆ ದಾಸರಾಗುವಂತವರು ನಾಳೆ ನಿಜವಾಗ್ಲೂ ತನ್ನದೇ ಒಂದು ಕುಡಿಬೇಕು, ಮಗು ಬೇಕು ಅಂತಂದಾಗ ತೊಂದರೆಗೆ ಸಿಕ್ಕಾಕೊಳ್ತಾರೆ. ಇತ್ತೀಚೆಗೆ ಮದುವೆ ಆದವರು ಅವರಿಗೆ ಸ್ವಲ್ಪ ಸಮಯ ಮಕ್ಕಳು ಬೇಡ ಅಂತಿದ್ರೆ ಅವರು ಕಾಂಡೋಮ್ಗಳನ್ನ ಬಳಸುವಂತದ್ದು ಅತಿ ಸೂಕ್ತ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಆ ಮ್ಯಾಮ್, ಖಂಡಿತವಾಗಿಯೂ ಉತ್ತಮವಾದಂತಹ ಉದಾಹರಣೆ. ಗರ್ಭ ನಿರೋಧಕಗಳು ಅಂತ ಬಂದಾಗ ಬೇರೆ ಬೇರೆ ರೀತಿಯಾದಂತಹ ಸೊಲ್ಯೂಷನ್ ಗಳಿಗೆ ಜನ ಹೋಗಬಹುದು, ಆದ್ರೆ ಅದ್ರಲ್ಲಿ ಯಾವ್ದನ್ನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಮುಖ್ಯವಾಗಿರುವಂತದ್ದು.
ಹ್ಮ್
ಈಗ ಪ್ರಸ್ತುತ ವಿದ್ಯಮಾನವನ್ನ ಗಮನಿಸಿದ್ರೆ, ಯಾಕಂದ್ರೆ ಟೆಕ್ನಾಲಜಿಯಲ್ಲಿ ಪ್ರತಿ ವರ್ಷ ಒಂದಷ್ಟು ಬದಲಾವಣೆಗಳು ಬರುವಂತದ್ದು, ಹಾಗಿರುವಾಗ ಈಗ ಮಾರುಕಟ್ಟೆಯಲ್ಲಿ ಲಭ್ಯವಿರುವಂತಹ ಗರ್ಭ ನಿರೋಧಕ ಮಾತ್ರೆಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಮೆಥಡ್ಗಳಿರ್ಬೋದು, ಅವುಗಳಲ್ಲಿ ಯಾವುದು ಸೂಕ್ತ ಮತ್ತೆ ಯಾವುದಷ್ಟು ಸೂಕ್ತ ಅಲ್ಲ ಅಂತ ಹೇಳ್ತೀರಾ ತಾವು?
ಹೌದು. ಇದು ತುಂಬಾ ಕ್ಲಿಷ್ಟಕರವಾದ ಪ್ರಶ್ನೆ. ಯಾಕೆಂತಂದ್ರೆ ಯಾರಿಗೆ ಯಾವುದು ಸೂಕ್ತ ಅಂತ ಹೇಳಿ ನಾವು ನೋಡ್ಬೇಕಾಗ್ತದೆ. ಎಲ್ಲರಿಗೆ ಎಲ್ಲವೂ ಸೂಕ್ತ ಅಲ್ಲ. ಈಗ ಉದಾಹರಣೆಗೆ ಹೇಳುದಾದ್ರೆ, ನಾನು ಈಗ್ಲೇ ಹೇಳಿದಾಗೆ ಇತ್ತೀಚೆಗೆ ಮದ್ವೆ ಆದವರಿಗೆ ಮಾತ್ರೆಗಳಷ್ಟು ಸೂಕ್ತ ಅಲ್ಲ. ಆ ಅವರಿಗೆ ಏನು ಈ ಕಾಂಡಮ್ಗಳ ಬಳ ಬಳಕೆ ತುಂಬಾ ಸೂಕ್ತ. ಈ ಮಾತ್ರೆಗಳನ್ನ ತಕೊಳ್ತಾ ಇರುವ ಇರುವವರಿಗೆ ಅದನ್ನ ತುಂಬಾ ಸಮಯ ತಕೊಳ್ಳುವಂಥದ್ದು ಸೂಕ್ತ ಅಲ್ಲ. ಒಂದೆರಡು ವರ್ಷಕ್ಕೆ ಅಂತಂದ್ರೆ ಅವ್ರು ಅದನ್ನ ತಕೊಳ್ಬೋದು. ಉದಾಹರಣೆಗೆ ಈಗ ಒಂದು ಮಗು ಆಗಿದೆ, ಮತ್ತೆ ಮುಂದೆ ಮುಂದೇನಿದ್ದನ್ನ ಅವರು ಆ ಏನು ಪೋಸ್ಟ್ಪೋನ್ ಮಾಡ್ಕೊಳ್ಬೇಕು. ಹಾಗಿದ್ರೆ ಅವ್ರು ಗರ್ಭ ನಿರೋಧಕ ಮಾತ್ರೆಗಳನ್ನ ತಿಂದ್ರೆ ಅವ್ರಿಗೆ ತೊಂದ್ರೆ ಆಗ್ಬೋದಾ? ಖಂಡಿತ ಆಗ್ಬೋದು. ಯಾಕೆಂತಂದ್ರೆ ಮಗುವಿಗೆ ಎದೆ ಹಾಲು ಕುಡಿಸ್ತಾ ಇರ್ತಾರೆ. ಆಗ ಏನಂತಂದ್ರೆ ಅವರಿಗೆ ಈ ಗರ್ಭ ನಿರೋಧಕ ಮಾತ್ರೆಗಳನ್ನ ನಾವು ಕೊಡುವುದಷ್ಟು ಸೂಕ್ತ ಅಲ್ಲ. ಹಾಗಿದ್ರೆ ಬೇರೆ ಏನ್ ಮಾಡ್ಬೋದು ಅಂತಂದ್ರೆ, ಈಗಷ್ಟೇ ಒಂದು ಮಗು ಉಂಟು, ಬೇರೆ ಮಗುವನ್ನ ಅವರು ಸ್ವಲ್ಪ ಏನು ದೂರ ದೂರಕ್ಕೆ ಪಡಿಬೇಕು, ಒಂದೆರಡು ವರ್ಷ ಬಿಟ್ಟು ಪಡ್ ಪಡ್ಕೊಳ್ಬೇಕು ಅಂತಾದ್ರೆ ಅವರಿಗೆ ಈ ಡೆಲಿವರಿ ಆದ ನಂತರ ಇದು ಏನು ಒಳಗೆ ಇಡುವಂತಹ ಕಾಪರ್ಟಿಗಳನ್ನ ಹಾಕ್ತಾರಲ್ವಾ, ಅದು ತುಂಬಾ ಸೂಕ್ತ. ಯಾಕೆಂತಂದ್ರೆ ಅದ್ರಿಂದ ಮಕ್ಕಳಾಗುವುದನ್ನ ತಡಿಬಹುದು. ಈ ಕಾಪರ್ಟಿಗಳ ಉಪಯೋಗ, ನೀವು ಒಮ್ಮೆ ಕಾಪರ್ಟಿಯನ್ನ ಯಾರಿಗಾದ್ರೂ ಹಾಕಿದ್ರೆ ಕಡಿಮೆ ಅಂದ್ರೆ ಹತ್ತು ವರ್ಷ ಅದನ್ನ ಇಟ್ಕೊಳ್ಬಹುದು. ಅಂದ್ರೆ ಕೇಳುವಾಗ ಆಶ್ಚರ್ಯ ಅನಿಸ್ತದೆ, ಆದ್ರೆ ಹತ್ತು ವರ್ಷ ಇಟ್ಕೊಳ್ಬಹುದು. ಬೇಡದೆ ಇರುವಾಗ ಅದನ್ನ ತೆಕ್ಕೊಳ್ಬಹುದು. ಇದನ್ನ ಡಾಕ್ಟರ್ ಇಡುವಾಗ ಸಹ ಅದೊಂದು ಐದು ನಿಮಿಷಕ್ಕಿಂತ ಹೆಚ್ಚು ತಕೊಳ್ಳೋದಿಲ್ಲ, ತೆಗಿಲಿಕ್ಕಂತೂ ಒಂದೆರಡು ನಿಮಿಷಕ್ಕಿಂತ ಹೆಚ್ಚು ತಕೊಳ್ಳೋದಿಲ್ಲ, ಹೆಚ್ಚು ನೋವು ಸಹ ಆಗುದಿಲ್ಲ. ಆದ್ರೆ ಕೆಲವರಿಗೆ ಇದ್ರಿಂದ ಏನು ಅಂತಂದ್ರೆ ಅಡ್ಡ ಪರಿಣಾಮಗಳು ಇರ್ತದೆ, ಅದ್ರ ಬಗ್ಗೆ ನಾವು ಮುಂದೆ ನೋಡುವ. ಆದ್ರೂನು ಏನು ಈ ಕಾಪರ್ಟಿಗಳ ಬಳಕೆ ಇತ್ತೀಚೆಗೆ ಒಂದು ಮಗು ಹೊಂದಿದವರಿಗೆ ಹೆಚ್ಚು ಸೂಕ್ತ. ಹಾಗೆಂತ ಹೇಳಿ ಅದನ್ನೇ ಬಳಸ್ಬೇಕು ಇದನ್ನೇ ಬಳಸ್ಬೇಕು ಅಂತ ಹೇಳಿ ಇಲ್ಲ. ಆದ್ರೆ ಪ್ರತಿಯೊಂದು ಗರ್ಭ ನಿರೋಧಕ ವ್ಯವಸ್ಥೆಗೂ ಸಹ ಅದರದ್ದೇ ಆದ ಉಪಯೋಗವೂ ಇದೆ, ಏನು ಅದರದ್ದೇ ಆದಂತಹ ದುಷ್ಪರಿಣಾಮಗಳು ಇವೆ. ಅದನ್ನು ನಾವು ನೋಡ್ಕೊಳ್ಬೇಕು. ಉದಾಹರಣೆಗೆ ಹೇಳುದಾದ್ರೆ ಈಗ ಕಾಂಡಮ್ಗಳನ್ನ ಬಳಸ್ತಾ ಇದ್ದಾರೆ ಅಂತ ಹೇಳಿ ಅನ್ಕೊಳ್ಳಿ. ಅವರು ಬಳಸುವಂತಹ ಆ ಒಂದು ಕಾಂಡಮ್ ಸರಿಯಾಗಿ ಬ ಉಪಯೋಗಿಸ್ಲಿಕ್ಕೆ ಬರದೇ ಇದ್ರೆ ಅದು ಗರ್ಭ ನಿರೋಧಕ ವ್ಯವಸ್ಥೆಯನ್ನ ಮುರಿದು ಅದು ಗರ್ಭವನ್ನ ತೊಡುವಂತ ಒಂದು ಸಂದರ್ಭಕ್ಕೆ ಒಳಗಾಗ್ಬೋದು. ಹಾಗೆ ಅದರ ಉಪಯೋಗವನ್ನ ನಾವು ನೋಡೋದಾದ್ರೆ ಅದು ಹೇಗಪ್ಪ ಅಂತಂದ್ರೆ ಈ ಗರ್ಭ ನಿರೋಧಕ ಈ ವಿಷಯಕ್ಕೆ ಮಾತ್ರವಲ್ಲದೆ ಎಚ್ ಐ ವಿ ಅಂತಹ ರೋಗಗಳನ್ನ ತಡೆಗಟ್ಟುವುದ್ರಲ್ಲಿ ಸಹ ಈ ಕಾಂಡೋಮ್ಗಳ ಬಳಕೆ ಹೆಚ್ಚು ಉಪಯೋಗಕ್ಕೆ ಬರ್ತದೆ. H I V, hepatitis B ಇಂಥ ರೋಗಗಳನ್ನು ಸಹ ಏನು ಲೈಂಗಿಕ ಸಮಸ್ಯೆಗಳ ರೋಗಗಳನ್ನು ಸಹ ತಡಿಬಹುದು, ಬರೀ ಒಂದು ಏನು ಗರ್ಭ ನಿರೋಧಕ ವ್ಯವಸ್ಥೆಗೆ ಮಾತ್ರ ಅಲ್ಲ. ಹಾಗೇನೆ ಎಷ್ಟೋ ಜನ ಏನು ಅಂತಂದ್ರೆ ಕೆಲವು ಕ್ರೀಮ್ಗಳನ್ನ ಬಳಸ್ತಾರೆ, ಕೆಲವು ಜೆಲ್ಲಿಗಳನ್ನ ಬಳಸ್ತಾರೆ. ಆದ್ರೆ ಅದು ಅಷ್ಟೊಂದು ನಮ್ಮ ಭಾರತದಲ್ಲಿ ಚಾಲ್ತಿಯಲ್ಲಿ ಇರುವಂತದಲ್ಲ. ಹೆಚ್ಚಾಗಿ ಕಾಂಡೋಮ್ಗಳು, ಕಾಪರ್ಟಿಗಳು, ಮತ್ತೆ ಇದು ಬಿಟ್ರೆ ಆ ಏನು ಅಂತಂದ್ರೆ ಒಂದು ಪರ್ಮನೆಂಟ್ ಪರಿಹಾರ ಅಂತ ಅಂದ್ರೆ ಈಗ ಇದೆಲ್ಲ ಟೆಂಪರರಿ ಅಂತಂದ್ರೆ ನೀವು ಕೆಲವು ದಿನಗಳ ಮಟ್ಟಿಗೆ ಇದನ್ನ ನೀವು ಉಪಯೋಗಿಸುವಂತದ್ದು. ಕೆಲವೇನು ಅಂತಂದ್ರೆ ಜೀವನ ಪರ್ಯಂತಕ್ಕೆ ಆಗುವಂತದ್ದು. ಅದೇನು ಅಂತಂದ್ರೆ ಹೆಂಗಸರಲ್ಲಿ ಆದ್ರೆ ಟ್ಯುಬೆಕ್ಟಮಿ ಅನ್ನುವಂತಹ ಒಂದು ಶಸ್ತ್ರಚಿಕಿತ್ಸೆ, ಗಂಡಸರಲ್ಲಿ ಆದ್ರೆ ವ್ಯಾಸೆಕ್ಟಮಿ ಅನ್ನುವಂತಹ ಒಂದು ಶಸ್ತ್ರಚಿಕಿತ್ಸೆಯ ಅವಕಾಶ ಉಂಟು. ಇದು ಯಾರಿಗೆ ಅಂತಂದ್ರೆ ಈಗ ಮದ್ವೆ ಆದವರಿಗೆ ಅಥವಾ ಒಂದು ಮಗು ಆದವರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರಿಗೆ ಅವರ ಒಂದು ಕುಟುಂಬ ಪೂರ್ತಿಯಾಗಿದೆ ಅಂತ ಅನಿಸಿದಾಗ ಆ ಆವಾಗ ಈ ಒಂದು ಆಯ್ಕೆಯನ್ನ ಅವರು ಮಾಡ್ಕೊಳ್ಬಹುದಾಗಿದೆ.
ಮೇಡಮ್, ಮುಂದುವರೆದು ನಾವು ಮಾತನಾಡೋದಾದ್ರೆ ಈಗಾಗ್ಲೇ ಟ್ಯೂಬೆಕ್ಟಮಿ ಮತ್ತು ವ್ಯಾಸೆಕ್ಟಮಿ ಎರಡು ಆಪ್ಷನ್ಗಳ ಬಗ್ಗೆ ನಾವು ಮಾತನಾಡಿದ್ದೀವಿ. ಇಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ನಾವು ಗಮನಿಸೋದಾದ್ರೆ ಇಂತಹ ಸಂತಾನಹರಣ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಮಹಿಳೆಯರಿಗೆ ಅದನ್ನ ಹೇರಲಾಗುತ್ತೆ, ಪುರುಷರು ಆ ಹಿನ್ನೆಲೆಯಲ್ಲಿ ಮುಂದುವರಿಯುವಂತದ್ದು ಬಹಳ ಕಡಿಮೆ ಅಂತ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು, ಖಂಡಿತವಾಗ್ಲಿ ಸರ್. ನೀವು ಹೆಚ್ಚಾಗಿ ನೋಡಿದ್ರೆ ಈ ಒಂದು ಸಂತಾನ ಹರಣಕ್ಕೆ ಇರುವಂತಹ ಒಂದು ಪರ್ಮನೆಂಟ್ ಪರಿಹಾರ ಅಂತಂದ್ರೆ ಇನ್ನು ಮಕ್ಕಳಾಗ್ಲೇಬಾರ್ದು ಅಂತ ಹೇಳುವಂತ ಒಂದು ಒಂದು ಸನ್ನಿವೇಶಕ್ಕೆ ಬಂದಾಗ ಮಹಿಳೆಯರೇ ಹೆಚ್ಚಾಗಿ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಳ್ತಾರೆ, ಪುರುಷರು ಮಾಡಿಕೊಳ್ಳುವಂಥದ್ದು ಕಡಿಮೆ. ಅದು ಏನು ಅಂತಂದ್ರೆ ನಮ್ಮ ಸಮಾಜದಲ್ಲಿ ಕೆಲವರಿಗೆ ಇದ್ರ ಬಗ್ಗೆ ಕೆಲವು ಏನ್ ಹೇಳುದು ಮೂಢನಂಬಿಕೆಗಳಿರ್ತದೆ, ಕೆಲವು ಭಿನ್ನಾಭಿಪ್ರಾಯಗಳಿರ್ತದೆ. ಇದನ್ನು ಮಾಡಿಸಿಕೊಂಡ್ರೆ ಮತ್ತೆ ಏನು ಗಂಡಸ್ತನಕ್ಕೆ ಪೆಟ್ಟು ಬಿದ್ದ ಹಾಗೆ ಇಂತಹದ್ದೆಲ್ಲ ಕೆಲವು ನಂಬಿಕೆ ಅಪನಂಬಿಕೆಗಳಿಂದಾಗಿ ಏನು ಅಂತಂದ್ರೆ ಆ ಹುಡುಗರು ಮಾಡಿಸ್ಕೊಳ್ಬಾರ್ದು, ಹುಡುಗಿಯ ಹೆಂಗಸರು ಮಾತ್ರ ಮಾಡಿಸ್ಕೊಳ್ಬೇಕು ಆ ಇಂತ ಈ ಒಂದು ಶಸ್ತ್ರಚಿಕಿತ್ಸೆಯನ್ನ ಅನ್ನುವಂತಹ ಒಂದು ನಂಬಿಕೆ ಬೆಳೆದು ಬಂದು ನಿಂತಿದೆ. ಆದ್ರೆ ಪುರುಷರು ಸಹ ಇದನ್ನ ಮಾಡಿಸ್ಕೊಳ್ಬೋದು. ಪುರುಷರಿಗೆ ಸಹ ಇದನ್ನ ಉಚಿತವಾಗಿಯೇ ಸರಕಾರದಲ್ಲಿ, ಸರಕಾರಿ ಆಸ್ಪತ್ರೆಗಳಲ್ಲಿ ಈ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾರೆ. ಮತ್ತೆ ಈ ಶಸ್ತ್ರಚಿಕಿತ್ಸೆ ಅಂದ್ರೆ ಏನು, ಹೊಟ್ಟೆಯನ್ನು ಪೂರ್ತಿಯಾಗಿ ಕೊಯ್ದು ಏನೋ ಒಂದು ದೊಡ್ಡ ಸಮಸ್ಯೆಯನ್ನ ಮಾಡುವಂತ ಶಸ್ತ್ರಚಿಕಿತ್ಸೆ ಅಲ್ಲ. ಒಂದು ಪುಟ್ಟ ರಂಧ್ರದಲ್ಲಿ ಹೊಲಿಗೆ ಇಲ್ಲದೆ ಮಾಡುವಂತಹ ನೋ ಸ್ಕ್ಯಾಲ್ಪೆಲ್ ವ್ಯಾಸೆಕ್ಟಮಿ ಅಂತಂದ್ರೆ ಕತ್ತರಿ ಇಲ್ಲದೇನೆ ಏನು ಯಾವುದೇ ಒಂದು ರೀತಿಯಾದಂತಹ ಒಂದು ಏನು ಗಾಯ ಮಾಡದೇನೆ, ಹೊಲಿಗೆ ಹಾಕದೇನೆ ಮಾಡುವಂತಹ ಒಂದು ಚಿಕ್ಕ ಶಸ್ತ್ರಚಿಕಿತ್ಸೆ. ಇದಕ್ಕೇನು ಅವರು ವಾರಗಟ್ಲೆ ನಿಲ್ಬೇಕಾಗಿಲ್ಲ, ತಿಂಗಳುಗಟ್ಲೆ ನಿಲ್ಬೇಕಾಗಿಲ್ಲ. ಆ ದಿನ ಮಾಡಿಸ್ಕೊಂಡು ಅದೇ ದಿನ ಅವರು ಮನೆಗೆ ಸಹ ಹೋಗ್ಬೋದಾಗಿದೆ. ಇದ್ರಿಂದ ಏನು ಅಂತಂದ್ರೆ ಈಗ ಕೆಲವೊಮ್ಮೆ ಕೆಲವು ಮಹಿಳೆಯರಲ್ಲಿ ಕೆಲವು ಶಸ್ತ್ರಚಿಕಿತ್ಸೆಗಳನ್ನ ಮಾಡಿಸಿಕೊಳ್ಳಿಕ್ಕೂ ಅವರಿಗೆ ಒಂದು ಏನ್ ಹೇಳುದು, ಒಂದು ಪರಿಸ್ಥಿತಿ, ದೇಹದ ಪರಿಸ್ಥಿತಿ ಅವರಿಗೆ ಅದಕ್ಕೆ ಪ್ರತಿಕೂಲವಾಗಿರ್ತದೆ, ಅನುಕೂಲಕರವಾಗಿರುವುದಿಲ್ಲ ಅಂತ ಅನ್ಕೊಳ್ಳಿ. ಆಗ ನೀವು ಅವರ ಪುರುಷರಿಗೆ ಈ ಒಂದು ಶಸ್ತ್ರಚಿಕಿತ್ಸೆಯ ಬಗ್ಗೆ ಹೇಳಿ ಅವರು ಈ ಅವರಿಗಿರುವಂತಹ ಅಪನಂಬಿಕೆಗಳನ್ನ ದೂರ ಮಾಡಿ ಈ ಶಸ್ತ್ರಚಿಕಿತ್ಸೆಗೆ ಅವರ ಮನವನ್ನ ಒಲಿಸಿ ನೀವು ಮಾಡಿಸ್ಕೊಳ್ಬಹುದಾಗಿದೆ. ಆಮೇಲೆ ಈಗ ನೋಡಿ, ಎಲ್ಲರಿಗೂ ನಾವು ಇದನ್ನ ಈಗ್ಲೇ ಹೋಗಿ ಮಾಡಿಸಿ ಈಗ್ಲೇ ಹೋಗಿ ಮಾಡಿಸಿ ಅಂತ ಹೇಳಿ ಹೇಳುವಂತದ್ದಲ್ಲ. ಈಗ ಒಂದು ಕುಟುಂಬ ಅಂತಂದ್ರೆ ಈಗ ಹೆಚ್ಚಾಗಿ ಎಲ್ರಿಗೂ ನನಗೆ ಇಬ್ರು ಮಕ್ಳು ಬೇಕು ನಮ್ಮ ಮನೆಯಲ್ಲಿ ಅನ್ನುವಂತ ಒಂದು ಆಸೆ ಇರ್ತದೆ. ಅದರಲ್ಲಿ ಮೊದಲನೆಯ ಮಗು ಐದು ವರ್ಷಗಳನ್ನ ಕಳೆದಿರ್ಬೇಕು. ಹಾಗೆಯೇ ಎರಡನೆಯ ಮಗುವಿಗೆ ಯಾವುದೇ ರೀತಿಯಾದಂತಹ ಒಂದು ನ್ಯೂನ್ಯತೆ, ಹುಟ್ಟು ನ್ಯೂನ್ಯತೆಗಳು ಇಲ್ಲ ಅನ್ನೋದನ್ನ ಮಕ್ಕಳ ತಜ್ಞರು ನೋಡಿ ಹೇಳಿದ ಮೇಲೆ ಈ ಒಂದು ಶಸ್ತ್ರಚಿಕಿತ್ಸೆಯ ಆಯ್ಕೆಯನ್ನ ಮಾಡ್ಕೊಳ್ಬಹುದಾಗಿದೆ. ಹೆಚ್ಚಾಗಿ ಮಹಿಳೆಯರು ಎರಡನೆಯ ಒಂದು ಹೆರಿಗೆಯ ನಂತರ ಈ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರೆ. ಪುರುಷರು ಈ ಕಡೆಗೆ ಸ್ವಲ್ಪ ಒಲವನ್ನ ಕೊಡುವಂತದ್ದು ಬಹಳ ಕಡಿಮೆ. ಯಾಕೆಂತಂದ್ರೆ ಇದು ತನ್ನ ದೇಹದ ಯಾವುದೋ ಒಂದು ಭಾಗವನ್ನ ತೆಗಿತಾರೆ, ಅಥವಾ ನಾನು ಏನೋ ಒಂದು ಅಂಗಹೀನ ಆಗ್ತೇನೆ, ಅಥವಾ ನನ್ನ ಗಂಡಸ್ ಗಂಡಸ್ತನಕ್ಕೆ ಏನೋ ಒಂದು ಸಮಸ್ಯೆ ಆಗ್ತದೆ, ಇಂತಹ ಒಂದು ಅಪನಂಬಿಕೆಗಳಿಗೆ ಸಿಲುಕಿ ಅವರು ಬಹುಶಃ ಈ ಒಂದು ಆಯ್ಕೆಯನ್ನ ಹೆಚ್ಚಾಗಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಅಭಿಪ್ರಾಯ. ಹೇಗೆ ಈ ಒಂದು ಟ್ಯೂಬೆಕ್ಟಮಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಂಡ್ರೆ ಆ ಸರ್ಕಾರದಿಂದ ಅವರಿಗೆ ಅದರ ತಗಲುವಂತಹ ವೆಚ್ಚವನ್ನೆಲ್ಲ ಉಚಿತವಾಗಿ ನಡೆಸ್ಲಿಕ್ಕಾಗ್ತದೋ, ಅದೇ ರೀತಿಯಾಗಿ ಪುರುಷರಿಗೆ ಮಾಡುವಂತಹ ವ್ಯಾಸೆಕ್ಟಮಿಗೂ ಸಹ ಉಚಿತವಾದ ಶಸ್ತ್ರಚಿಕಿತ್ಸೆ ಮತ್ತೆ ಅದಕ್ಕೆ ಬೇಕಾದಂತಹ ಒಂದೆರಡು ದಿನಗಳ ಏನು ಅವರಿಗೆ ಬೇಕಾದಂತಹ ಆಹಾರ ಇರ್ಬೋದು, ಅಥವಾ ಅವರ ಆಸ್ಪತ್ರೆಯಲ್ಲಿ ನಿಲ್ಲುವಂತಹ ಒಂದು ಖರ್ಚು ವೆಚ್ಚಗಳ ಒಂದು ಆ ಗಮನವನ್ನ ಸರ್ಕಾರವೇ ತಕೊಳ್ತದೆ. ಇದ್ರ ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇರುವುದಿಲ್ಲ. ಅವರು ಆದ ಕಾರಣ ಈ ಒಂದು ಆಯ್ಕೆಯನ್ನ ಅವರು ಮಾಡ್ಕೊಳ್ಳೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಆ ಮ್ಯಾಮ್, ಈಗ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮಹಿಳೆ ಟ್ಯೂಬೆಕ್ಟಮಿ ಅಥವಾ ವ್ಯಾಸೆಕ್ಟಮಿ ಯಾವುದೇ ಶಸ್ತ್ರಚಿಕಿತ್ಸೆಗೆ ಒಳಗಾದ ನಂತರದಲ್ಲಿ ಅವರು ಮತ್ತೆ ಬಯಸಿದಲ್ಲಿ ಮಗುವನ್ನ ಪಡೆಯುವಂತ ಸಾಧ್ಯತೆಗಳೇನಾದ್ರೂ ಇದೆಯಾ?
ಹ್ಮ್ ಸಾಧ್ಯತೆಗಳಿದೆ. ಏನಂತಂದ್ರೆ ರೀಕೆನಲೈಸೇಷನ್ ಅಂತ ಹೇಳಿ ಹೇಳ್ತಾರೆ. ಆ ಹಾಗೆ ಮಾಡಿಸ್ಕೊಳ್ಳುವಂತ ಅವಕಾಶಗಳುಂಟು. ಆದ್ರೆ ಅದು ಎಷ್ಟರ ಮಟ್ಟಿಗೆ ಈ ಒಂದು ಶಸ್ತ್ರಚಿಕಿತ್ಸೆ ಆ ಅನುಕೂಲಕರವಾಗ್ತದೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆ. ಯಾಕೆಂತಂದ್ರೆ ಕೆಲವರಿಗೆ ಅನುಕೂಲ ಆಗ್ಬೋದು, ಕೆಲವರಿಗೆ ಆಗದೇ ಇರ್ಬೋದು. ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂತಂದ್ರೆ ಈ ಆ ಟ್ಯೂಬೆಕ್ಟಮಿ ಇರ್ಬೋದು, ವ್ಯಾಸೆಕ್ಟಮಿ ಇರ್ಬೋದು, ಹೆಚ್ಚಾಗಿ ಮಾಡಿಸ್ಕೊಳ್ಳೋರೆಲ್ಲ ನಲ್ವತ್ತರಿಂದ ನಲವತ್ತೈದು ವರ್ಷದ ಒಳಗಿನವರಾಗಿರ್ತಾರೆ. ಹೆಚ್ಚಾಗಿ ನಲವತ್ತು ವರ್ಷದ ನಂತರ ಮಕ್ಕಳನ್ನ ಪಡ್ಕೊಳ್ಳುವಾಗ ತುಂಬಾ ಜಾಗ್ರತೆಯನ್ನು ವಹಿಸ್ಕೊಳ್ಬೇಕಾಗ್ತದೆ. ನಲವತ್ತೈದು ವರ್ಷದ ನಂತರ ಹೆಚ್ಚಿನ ಮಹಿಳೆಯರಿಗೆ ಮುಟ್ಟು ನಿಲ್ಲುವಂತಹ ಸಮಯ ಆದ ಕಾರಣ ಅವರಿಗೆ ಮುಟ್ಟಿನಲ್ಲೇ ಏರುಪೇರು ಇರ್ತದೆ. ಆವಾಗ ಅವರಿಗೆ ಮಕ್ಕಳಾಗುವಂತ ಅವಕಾಶಗಳು ಸಹ ಕಡಿಮೆ ಇರ್ತದೆ. ಹೆಚ್ಚಾಗಿ ಈ ಶಸ್ತ್ರಚಿಕಿತ್ಸೆಯನ್ನ ಆಯ್ಕೆ ಮಾಡ್ಕೊಳ್ಳುವವರು ಆ ಒಂದು ಪ್ರಾಯದಲ್ಲಿ ಇರುವಾಗ ಅವರಿಗೆ ಮಕ್ಕಳು ಪಡೆಯುವಂಥದ್ದು ಸೂಕ್ತವ, ನ್ಯೂನ್ಯತೆಗಳಿಂದ ಅವರು ದೂರ ಇರ್ಲಿಕ್ಕೆ ಸಾಧ್ಯವ, ಎಲ್ಲವನ್ನೂ ಸಹ ಗಮನ ತಕ್ಕೊಂಡು ಅವರು ಮುಂದಿನ ನಿರ್ಧಾರವನ್ನ ತಕ್ಕೊಳ್ಬೇಕಾಗ್ತದೆ.
ಆ ಮ್ಯಾಮ್, ಮುಂದುವರೆದು ನಾವು ನೋಡೋದಾದ್ರೆ ಈಗಾಗಲೇ ನಾವು ಗರ್ಭ ನಿರೋಧಕಗಳ ಬಗ್ಗೆ ಇಷ್ಟು ಮಾತನ್ನ ಹೇಳಿದ್ದೇವೆ. ಆ ಹೀಗಿರುವಾಗ ಗರ್ಭ ನಿರೋಧಕಗಳನ್ನ ನಮ್ಮ ಆಯ್ಕೆಯ ಸ್ವತಂತ್ರವಾಗಿ ನಾವು ತಗೊಳ್ಳುವಂಥದ್ದು, ವೈದ್ಯರ ಯಾವುದೇ ಸಲಹೆಯನ್ನ ಪಡೆಯದೆ ಸಂಪೂರ್ಣವಾಗಿ ವೈದ್ಯರ ಸಲಹೆಗಳನ್ನ ನಿರ್ಲಕ್ಷಿಸಿ ಮೆಡಿಕಲ್ಗಳಲ್ಲಿ ಲಭ್ಯವಿರುವ ಬೇರೆ ಬೇರೆ ರೀತಿಯಾದಂತಹ ಮಾತ್ರೆಗಳನ್ನು ನಾವು ತೆಗೆದುಕೊಳ್ಳುವಂಥದ್ದು, ಇದು ಎಷ್ಟು ಸರಿ ಅಥವಾ ಒಂದು ವೇಳೆ ಇದು ತಪ್ಪಾದಲ್ಲಿ ಯಾವ ರೀತಿಯ ಪರಿಣಾಮವನ್ನ ವ್ಯಕ್ತಿಯ ಮೇಲೆ ಬೀರಬಹುದು ಅಂತ?
ಇದು ಖಂಡಿತವಾಗ್ಲೂ ದೊಡ್ಡ ತಪ್ಪು. ಒಂದು ನೋಡಿ, ಒಂದು ಶೀತ, ಕೆಮ್ಮು, ಕಫ, ತಲೆನೋವಿಗೆನೆ ನಾವು ಸುಮ್ಮನೆ ಒಂದು ಮೆಡಿಕಲ್ ಶಾಪಿಗೆ ಹೋಗಿ ಔಷಧಾಲಯಕ್ಕೆ ಹೋಗಿ ಔಷಧಿಯನ್ನ ತಕೊಂಡು ನಮ್ಮಷ್ಟಕ್ಕೆ ನಾವೇ ಸ್ವ ಔಷಧ ಅಥವಾ ಸೆಲ್ಫ್ ಮೆಡಿಕೇಶನ್ ಮಾಡುವುದು ತುಂಬಾ ದೊಡ್ಡ ತಪ್ಪು. ಯಾಕೆ ಅಂತಂದ್ರೆ ಅದರಿಂದ ಯಾವ ದುಷ್ಪರಿಣಾಮ ಆಗ್ತದೆ ಅನ್ನುವಂಥದ್ದು ನಮಗೆ ತಕೊಳ್ಳುವಾಗ ವೈದ್ಯರಲ್ಲದೆ ಇರುವಾಗ ನಮಗೆ ಅದು ಗೊತ್ತಿರುವುದಿಲ್ಲ. ಅದರಿಂದ ನಾಳೆ ದೊಡ್ಡ ಸಮಸ್ಯೆ ಆಗ್ಬೋದು. ಈ ಗರ್ಭ ನಿರೋಧಕ ಮಾತ್ರೆಗಳನ್ನ ಆ ಅದು ನನಗೆ ಎಷ್ಟು ಸೂಕ್ತ ಅನ್ನೋದನ್ನ ನಾನು ಮೊದಲು ಯೋಚನೆ ಮಾಡದೆಯೇ ಬರೀ ಗರ್ಭ ನಿರೋಧದ ಕಡೆಗೆ ಮಾತ್ರ ಗಮನವನ್ನ ಕೊಟ್ಟು ನಾನೊಂದು ಮೆಡಿಕಲ್ ಶಾಪಿಗೆ ಹೋಗಿ ಇದನ್ನು ಕೊಡಿ ಅಂತ ಹೇಳಿದಾಗ ಅಲ್ಲಿದ್ದವರು ಕೊಟ್ಟದ್ದನ್ನೇ ನಾನು ಸುಮ್ನೆ ಎಷ್ಟು ಸಮಯ ಮುಂದುವರಿಸ್ಬೇಕು, ಯಾವ ದಿನದಿಂದ ಶುರು ಮಾಡ್ಬೇಕು, ಐದನೇ ಮುಟ್ಟಾದ ಐದನೇ ದಿನವ, ಮುಟ್ಟಾದ ಮೂರನೇ ದಿನವ, ಹತ್ತನೇ ದಿನವ ಏನು ಗೊತ್ತಿಲ್ಲದೇನೆ ಒಟ್ಟಾರೆ ಅದನ್ನು ಶುರು ಮಾಡಿಕೊಳ್ಳೋದಿರ್ಬೋದು. ಅಥವಾ ಆ ಒಂದು ಗರ್ಭ ನಿರೋಧಕ ಮಾತ್ರೆಯಲ್ಲಿ ಕೆಲವು ಕಬ್ಬಿಣಾಂಶ ಸತ್ವದ ಮಾತ್ರೆ ಇರ್ತದೆ, ಅದನ್ನ ತಕ್ಕೊಳ್ಳೋದು ಅಥವಾ ಅದನ್ನು ತಕ್ಕೊಳ್ಳದೆ ಇರುವಂತದ್ದಿರ್ಬೋದು, ಅಥವಾ ಒಂದು ತಿಂಗಳು ಈ ಮಾತ್ರೆ ತಕ್ಕೊಳ್ಳೋದು ಇನ್ನೊಂದು ತಿಂಗಳು ತಕ್ಕೊಳ್ಳದೆ ಇರುವುದು, ಈ ತರ ಎಲ್ಲ ಮಾಡುವಂತದ್ದಿರ್ಬೋದು. ಇದೆಲ್ಲವೂ ಸಹ ಸ್ವ ಔಷಧಿ ಮಾಡಿದ್ರೆ ಇದು ಸ್ವಯಂಕೃತ ಅಪರಾಧ ಆಗಿ ಬಿಡ್ತದೆ. ಯಾಕೆಂತಂದ್ರೆ ಇದೆಲ್ಲವೂ ಸಹ ಹಾರ್ಮೋನ್ ಮಾತ್ರೆಗಳಾಗಿರ್ತದೆ. ಹಾರ್ಮೋನ್ಗಳಿಗೆ ಅದರದ್ದೇ ಆದಂತಹ ದುಷ್ಪರಿಣಾಮಗಳಿರ್ತದೆ. ನಾವು ನೋಡಿದ್ದೇವೆ ಸಹ, ಕೇಳಿದ್ದೇವೆ ಸಹ. ಏನು ಅಂತಂದ್ರೆ ಐದು ವರ್ಷಕ್ಕಿಂತ ಹೆಚ್ಚು ಈ ಹಾರ್ಮೋನ್ ಮಾತ್ರೆಗಳನ್ನ ತಕೊಂಡಂತಹ ಮಹಿಳೆಯರಲ್ಲಿ ಕ್ಯಾನ್ಸರ್ ಕೂಡ ಕಂಡು ಬಂದಿದೆ. ಆದ ಕಾರಣ ಈ ಒಂದು ಗರ್ಭ ನಿರೋಧಕ ಮಾತ್ರೆಗಳ ಇತಿಮಿತಿಯನ್ನ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಮತ್ತೆ ಅದರಲ್ಲಿ ಆಯ್ಕೆ ಹೇಗೆ ಅಂತ ನೋಡ್ಬೇಕು. ಈಗ ಸ್ವ ಔಷಧ ಮಾಡುವಾಗ ಅದ್ರಲ್ಲಿ ನಾವು ಬರೀ ಪ್ರೊಜೆಸ್ಟ್ರಾನ್ ಇರುವಂತಹ ಮಾತ್ರೆಯನ್ನ ತಕೊಳ್ತೇವ, ಅಥವಾ ಪ್ರೊಜೆಸ್ಟ್ರಾನ್ ಮತ್ತೆ ಈಸ್ಟ್ರೋಜನ್ ಎರಡು ಹಾರ್ಮೋನ್ ಇರುವಂತಹ ಮಾತ್ರೆಯನ್ನ ತಕೊಳ್ತೇವ, ಅಥವಾ ಈ ಹಾರ್ಮೋನಿನ ಇಂಜೆಕ್ಷನ್ಗಳು ಬರ್ತವೆ ಅದನ್ನು ತಕೊಳ್ತಾರ. ಇದರ ಇದರ ಬಗ್ಗೆ ಅವರ ವೈದ್ಯರಲ್ಲಿ ಹೋಗಿ ಅದರ ಬಗ್ಗೆ ಒಂದು ಸಮಾಲೋಚನೆಯನ್ನ ನಡೆಸಿ ತಕೊಳ್ಳೋದು ಒಳ್ಳೇದು. ಯಾಕೆ ಹೀಗೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಕೆಲವರಿಗೆ ಒಂದು ವರ್ಷಕ್ಕೆ ಮಕ್ಕಳು ಬೇಡ ಅಂತ ಇರ್ತದೆ, ಕೆಲವರಿಗೆ ಆರು ತಿಂಗಳಿಗೆ ಬೇಡ ಅಂತ ಇರ್ತದೆ, ಕೆಲವರಿಗೆ ಎರಡು ವರ್ಷಕ್ಕೆ ಬೇಡ ಅಂತ ಇರ್ತದೆ. ಎಷ್ಟು ವರ್ಷಗಳ ಮಟ್ಟಿಗೆ ನಾವು ಮಕ್ಕಳನ್ನ ಪಡೆಯದೇ ಇರುವುದಕ್ಕೆ ಬಯಸ್ತೇವೆ ಅನ್ನೋದ್ರ ಮೇಲೆ ನಾವು ಯಾವ ಮಾತ್ರೆಗಳು ಅಥವಾ ಬೇರೆ ಗರ್ಭ ನಿರೋಧಕ ವ್ಯವಸ್ಥೆಗಳನ್ನ ಮಾಡಿಕೊಳ್ತೇವಾ ಇಲ್ವಾ ಅನ್ನುವಂಥದ್ದು ವೈದ್ಯರೊಡನೆ ಸಮಾಲೋಚನೆ ಮಾಡಿದ ಮೇಲೆ ತಿಳಿಯುವಂಥದ್ದು. ಈಗ ಉದಾಹರಣೆಗೆ ಒಬ್ರು ಒಂದು ಮಗುವನ್ನ ಹೆತ್ತಿದ್ದಾರೆ, ಅವರಿಗೆ ನೀವು ಗರ್ಭ ನಿರೋಧಕ ಮಾತ್ರೆಗಳನ್ನ ಕೊಟ್ರೆ ಅವರಿಗೆ ಎದೆ ಹಾಲಿನ ಆ ಏನು ಉತ್ಪತ್ತಿಗಿರ್ಬೋದು ಅಥವಾ ಅದರ ಹರಿವಿಕೆಗೆ ಇರ್ಬೋದು, ಅದು ಸಮಸ್ಯೆ ಆಗ್ಬೋದು. ಆದ ಕಾರಣ ಯಾವುದೇ ಒಂದು ಗರ್ಭ ನಿರೋಧಕ ಮಾತ್ರೆಯನ್ನ ವೈದ್ಯರ ಒಂದು ಸಲಹೆಯ ಇಲ್ಲದೆಯೇ ತನ್ನಷ್ಟಕ್ಕೆ ತಾನೇ ತಕೊಳ್ಳೋದು, ಮಾಡುದು, ಈ ತರ ಮಾಡುದು ಅಷ್ಟು ಸೂಕ್ತ ಅಲ್ಲ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಭಾಗದಲ್ಲಿ ಪ್ರೇರಣಾ ಕಾರ್ಯಾಗಾರ ನೆರವೇರಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ಯೋಜನಾ ವ್ಯಾಪ್ತಿಯ ಮೇಲ್ವಿಚಾರಕರು ಹಾಗೂ ಸೇವಾ ಪ್ರತಿನಿಧಿಗಳ ಪ್ರೇರಣಾ ಕಾರ್ಯಾಗಾರದಲ್ಲಿ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಡಾಕ್ಟರ್ ಎಲ್ ಎಚ್ ಮಂಜುನಾಥ್ ಅವರು ಭಾಗವಹಿಸಿ ಕಾರ್ಯಕರ್ತರಿಗೆ ಮಾಹಿತಿ ಮಾರ್ಗದರ್ಶನ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವಿಷು ಜಾತ್ರೆಯ ಹಿನ್ನೆಲೆಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಉಪಸ್ಥಿತಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿಷು ಜಾತ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ರಾತ್ರಿ ಶ್ರೀ ಮಂಜುನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನೆರವೇರಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬೆಂಗಳೂರು ಪ್ರಾದೇಶಿಕ ಕಚೇರಿ ವ್ಯಾಪ್ತಿಯ ನಿರ್ದೇಶಕರು ಹಾಗೂ ಯೋಜನಾಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ನೆರವೇರಿತು. ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯ ನಿರ್ದೇಶಕರು ಹಾಗೂ ಯೋಜನಾಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಎಲ್ ಎಚ್ ಮಂಜುನಾಥ್ ಅವರು ಉದ್ಘಾಟಿಸಿ ಮಾಹಿತಿ ಮಾರ್ಗದರ್ಶನ ನೀಡಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.